ತಿಂದಿ.
ದುಡ್ಡಿನ ಗಿಡ ಹಾಕಿದ್ದಾಳ ನೀಲವ್ವ.
ದುಡ್ಡು ಎಲ್ಲೈತಮ್ಮ? ರೊಕ್ಕ ಇಲ್ವಲ್ಲಮ್ಮ, ಕಾಶ್ ಇಲ್ವಲ್ಲಮ್ಮ, ಪೈಸಾ ಇಲ್ವಲ್ಲಮ್ಮ.
ಬಂದ್ ಕತ್ತಿರೋದ್ ಅದೇನ್ ಬತ್ತೆ ನೋಡೆ ಅಂದೆ ಅದು.
ಬಿದೈತೀನಿ ಅಂತ ಆ ಪ್ಯಾಂಟ್ ಸಿಹಾಕೊಂಬಿಟ್ಟದೆ, ಬಿದೈತೀನಿ ಅಂತ. ಎಲ್ರಿಗೂ hi, welcome back to my YouTube channel. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಬೆಳಗಿನ ಟಿಫನ್ಗೆ ತರಕಾರಿ ಉಪ್ಪಿಟ್ಟು ಮತ್ತು ಚಟ್ನಿ ಮಾಡ್ಕೊಂಡಿದ್ವಿ. ಇನ್ನು ನನ್ನ ತಮ್ಮ ಕೂಡ ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದ ಬೆಳಗ್ಗೆನೆ. ಹಂಗಾಗಿ ಸ್ವಲ್ಪ ಹೀರೆಕಾಯಿ ಸಾಂಬಾರು ಮತ್ತು ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಶಿವು ಮಾಡ್ತವ್ರೆ. ನನಗೆ ಸ್ವಲ್ಪ ಫೀವರ್ ಬಂದಿತ್ತು, ಹಂಗಾಗಿ ಮತ್ತು ಯಶುಗೂ ಫೀವರ್ ಬಂದಿತ್ತು. ಅವಳು ಕೈ ಬಿಡ್ತಾ ಇರಲಿಲ್ಲ, ಅಳ್ತಾ ಇದ್ಲು. ಹಂಗಾಗಿ ಶಿವನೇ ಅಡುಗೆ ಮಾಡ್ತಿದ್ದಾರೆ ಇವತ್ತು. ಇವತ್ತು ಸೋಮವಾರ ಆಗಿರೋದ್ರಿಂದ ತರಕಾರಿ ಸಾಂಬಾರು ಬೋಂಡ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದರೆ ನಾನ್ ವೆಜ್ ಏನಾದರೂ ತೊಗೊಂಬಂದು ಮಾಡೋಣ ಅಂತ ಅಂದ್ಕೊಂಡಿದ್ದು. ಸೋಮವಾರ ದಿನ ಅವರು ತಿನ್ನೋದಿಲ್ಲ, ಇನ್ನು ನಾವು ಕೂಡ ತಿನ್ನೋದಿಲ್ಲ. ಹಂಗಾಗಿ ಅಪ್ಪು, ಏನದು ಬಾಯಿಗೆ ಹಾಕ್ತಾ ಇರೋದು? ಏನಪ್ಪ? ಕೊಡು ಕೊಡು, ಏನದು? ಏನು ತಿಂತಿರೋದು ನೀನು? ಇನ್ನು ಯಶು ಕೆಳಗಡೆ ಚಿಕ್ಕ ಚಿಕ್ಕದ್ದು ಈರುಳ್ಳಿ ಪೀಸು ಮತ್ತು ಈರುಳ್ಳಿ ಸಿಪ್ಪೆ ಏನಾದರೂ ಬಿದ್ದಿದ್ರೆ ತೊಗೊಂಡು ಬಾಯಿಗೆ ಹಾಕೊಬಿಡ್ತಾಳೆ. ಇವಾಗ ಈ ನಡುವೆ ಏನು ಕೆಳಗಡೆ ಬಿದ್ದಿದ್ರು ತೊಗೊಂಡು ತೊಗೊಂಡು ಬಾಯಿಗೆ ಹಾಕತ್ತಾ ಇರ್ತಾಳೆ. ಅವಳನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು. ನನಗೆ ಅದೇ ಒಂದು ಕೆಲಸ ಇವಾಗ. ಇನ್ನು ಊರಿಂದ ಸ್ವಲ್ಪ ನುಗ್ಗೆ ಸೊಪ್ಪು ತೊಗೊಂಬಂದಿದ್ವಿ, ಅದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಈ ಥರ ಆಗ್ಬಿಟ್ಟಿದೆ. ನಾನು ನೋಡ್ಕೊಂಡೇ ಇರಲಿಲ್ಲ. ಅದನ್ನು ಸ್ವಲ್ಪ ಇವತ್ತು ಫ್ರೈ ಮಾಡ್ಕೊಂಬಿಡೋಣ ಅಂತೇಳಿ ಮಾಡಿಕೊಡ್ತಾವ್ರೆ. ಇನ್ನು ಶಿವು ಅಡುಗೆ ವಿಷಯದಲ್ಲಿ ತುಂಬಾ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ನನಗಿಂತ ಚೆನ್ನಾಗಿ ಅವರೇನೇ ಅಡುಗೆ ಮಾಡೋದು ನಮ್ಮ ಮನೇಲಿ. ಅಂದರೆ ಟೈಮ್ ಇದ್ದಾಗ ಈ ಥರ ಎಲ್ಲ ಮಾಡಿಕೊಡ್ತಾರೆ. ಮತ್ತು ನನಗೇನಾದ್ರು ಹುಷಾರಿಲ್ಲ, ಮತ್ತು ಯಶುಗೂ ಹುಷಾರಿಲ್ಲ, ಯಶು ತುಂಬ ಹಠ ಮಾಡ್ತಿದ್ದಾಳೆ ಅಂತ ಅಂದಾಗೆಲ್ಲ ಅಡುಗೆ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಸ್ವಲ್ಪ ನಾನು ಹೋಟ್ಲಲ್ಲಿ ಅಷ್ಟಾಗಿ ಊಟ ತಿನ್ನೋದಿಲ್ಲ, ಹಂಗಾಗಿ ಮನೇಲೇ ಮಾಡಿಕೊಡ್ತಾರೆ. ಇನ್ನು ಇವತ್ತು ಅವರೇ ಕೂಡ ಅಡುಗೆ ಮಾಡಿಕೊಡ್ತಿದ್ದಾರೆ, ನನ್ನ ತಮ್ಮ ಬರ್ತೀನಿ ಇಂದ. ಹಂಗಾಗಿ ಇನ್ನು ಅಡುಗೆ ಒಂದು ಮಾಡ್ತಾರೆ, ಪಾತ್ರೆ ಎಲ್ಲ ಮಾತ್ರ ರಾಶಿ ಇಟ್ಟಿರ್ತಾರೆ. ನಮ್ಮ ಥರ ನಾವಾದರೆ ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ಕ್ಲೀನ್ ಮಾಡ್ಕೋತೀವಿ, ಅವರು ಆ ಥರ ಮಾಡೋದಿಲ್ಲ. ಎಲ್ಲ ಸಿಂಕಲ್ಲಿ ತುಂಬಿಟ್ಬಿಟ್ಟಿರ್ತಾರೆ. ಆಮೇಲೆ ನಾನು ಬಂದು ಕ್ಲೀನ್ ಮಾಡ್ಕೋತೀನಿ. ಇನ್ನು ತಮ್ಮನೂ ಅಮ್ಮನೂ ಇಬ್ಬರು ಒಟ್ಟಿಗೆ ಬಂದರು. ಅಮ್ಮನಿಗೆ ಇವತ್ತು ಕೆಲಸ ಹಾಫ್ ಡೇ ಇತ್ತು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬಂದಿದ್ದರು, ನನ್ನ ತಮ್ಮ ಬರ್ತಾನೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಕೂಡ ಅಷ್ಟರೊಳಗೆ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಕೂತ್ಕೊಂಡಿದ್ವಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹಂಗೇನೆ. ಇನ್ನು ನನ್ನ ತಮ್ಮನ ಜೊತೆ ನಮ್ಮ ಅಕ್ಕನ ಮಗನೂ ಸಹಿತ ಬಂದಿದ್ದ. ಇನ್ನು ನಾವು ಊರಲ್ಲಿ ಮಾವಿನ ಹಣ್ಣು ತೊಗೊಂಡು ಬಂದು ಅಡೆ ಇಕ್ಕಿದ್ವಲ್ಲ, ಹಂಗಾಗಿ ಅದು ಸಹಿತ ಹಣ್ಣಾಗಿತ್ತು. ಅವ್ರಿಗೆ ಸ್ವಲ್ಪ ಕೊಟ್ಬಿಟ್ಟು ಹಾಗೆ ಮಾತಾಡಿಸ್ಕೊಂಡು ನಿಂತಿದ್ವಿ. ಇನ್ನು ನಮ್ಮದು ಟವಲ್ ಒಂದು ಮೇಲ್ಗಡೆ ಒಣಗಾಕಿದ್ದೆ, ಅದು ಗಾಳಿ ಬರ್ತಕ್ಕೆ ಬಿದ್ದೋಗ್ಬಿಟ್ಟಿತ್ತು. ಹಂಗಾಗಿ ಅಮ್ಮ ತೊಗೊಂಬರ್ತೀನಿ ಅಂತೇಳಿ ಹೋದರು. ಮೊನ್ನೆ ಇನ್ನು ಅಲ್ಲಿ ಹಾವೆಲ್ಲ ಹಿಡ್ದಿದ್ರು. ಹಂಗಾಗಿ ನೋಡ್ಕೊಂಡು ಹೋಗು, ಹಾವು ಗೀವು ಬಂದ್ಬಿಡುತ್ತೆ ಅಂತೇಳಿ ಮೇಲ್ಗಡೆಯಿಂದ ಕೂಗ್ಬಿಟ್ಟು ಹೇಳ್ತಾ ಇದ್ದೆ.
ಅಮ್ಮನೂ ಕೂಡ ಟವಲ್ ತೊಗೊಂಬರಕ್ಕೆ ಅಂತೇಳಿ ಎದುರುಗಡೆ ಇರೋ ಖಾಲಿ ಸೈಟ್ಗೆ ಹೋಗಿ ತೊಗೊಂಬರ್ತಾವ್ರೆ. ಇನ್ನು ನನ್ನ ತಮ್ಮನೂ ಹಾವು ಏನಾದರೂ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದ. ಇನ್ನು ಅವರು ಕೂಡ ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದಾರೆ ಊರಿಗೆ. ಹಾಗೆ ಜಸ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದ. ಅವ್ರದ್ದು ಅಕ್ತಿರ ಮನೆಯೂ ಇಲ್ಲೇ ಇದೆ. ನಮ್ಮ ದೊಡ್ಡಮ್ಮನ ಮಗ ಇವನು. ಇವನಿಗೆ ಮೂರು ಜನ ಅಕ್ತಿರು. ಇಲ್ಲಿ ಬೆಂಗಳೂರಲ್ಲಿ ತಿಗುಡ್ರಪಾಳ್ಯದಲ್ಲಿ ಇಬ್ಬರು ಇದ್ದಾರೆ. ಹಂಗಾಗಿ ಅವ್ರನ್ನೂ ಮಾತಾಡ್ಸ್ಕೊಂಡು ಊರಿಗೆ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದ. ಇವನು ನಮ್ಮ ಅಕ್ಕನ ಮಗ ಊರಲ್ಲೇ ಬಿಟ್ಬಿಟ್ಟು ಬಂದಿದ್ರು ರಜಕ್ಕೆ ಅಂತ ಹೇಳ್ಬಿಟ್ಟು ಇವನ್ನ ಕರ್ಕೊಂಬಂದಿದ್ದ, ಇಲ್ಲಿ ಬಿಟ್ಟೋಗೋಣ ಅಂತ ಹೇಳ್ಬಿಟ್ಟು. ಇವಾಗ ಹೊರಡ್ತಿದ್ದಾನೆ ಅವನು. ಇನ್ನು ನಾವು ಕೂಡ ಅವನ್ನ ಕಳಿಸ್ಬಿಟ್ಟು ಸ್ವಲ್ಪ ಊರಿಂದ ಮಾವಿನ ಹಣ್ಣು ಹಲಸಿನ ಹಣ್ಣು ತೊಗೊಂಬಂದಿದ್ವಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಬಂದು.
ಹೋಗಿ ಬರ್ತೀರಾ? ಹೋಗಿ ಬರ್ತೀರಾ ನೀವು? ಎಲ್ಲಿಗೆ ಹೋಯ್ತಾ ಇದ್ದೀರಿ?
ಅಯ್ಯೋ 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 ಅಯ್ಯೋ.
ನೀವು ಹೋಯ್ತಾ ಇದ್ದೀರಿ? ನಿನ್ನ ಬಿಟ್ಬಿಟ್ಟು ಎಲ್ಲ ಆಚೆ ಕಡೆಗೆ ಬಂದ್ಬಿಟ್ಟಿದ್ರು, ನೀನೇ ಬಂದ್ಬಿಡ್ತಿದ್ದಾನೆ ಈಗ. ಹಾ, ಮಗ ಆಗಿದ್ರೆ ಬಿತ್ಕೊ ಅದಾಡಳು. ಅಪ್ಪನೇ ಹಪ್ಪು.
ಇನ್ನು ಹೋದ್ ಸರಿ ತೊಗೊಂಬಂದಿದ್ದು ಮಾವಿನ ಹಣ್ಣು ಸ್ವಲ್ಪ ಕೊಳ್ತೋಗ್ಬಿಟ್ಟಿತ್ತು ಜಾಸ್ತಿನೇ, ಹಾಲೆಲ್ಲ ಆಗ್ಬಿಟ್ಟಿತ್ತು ಅಂತೇಳಿ ಕೀಳಬೇಕಾದ್ರೆ ನಾನು ಅದು ಒರೆಸ್ಬಿಟ್ಟು ಇಟ್ಟಿರಲಿಲ್ಲ. ಹಂಗಾಗಿ ತುಂಬ ಮಾವಿನ ಹಣ್ಣು ಹಾಳಾಗ್ಬಿಟ್ಟಿತ್ತು. ಹಂಗಾಗಿ ಇವಾಗ ಅಮ್ಮ ಒಂದೊಂದೇ ಮಾವಿನ ಹಣ್ಣನ್ನ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಚೆನ್ನಾಗಿರೋ ಅಂಥದ್ದನ್ನ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಒಂದೊಂದೇ ಒರೆಸಿ ಒರೆಸಿ ಇಡ್ತಿದ್ದಾರೆ. ಈ ಥರ ಮಾಡಿಟ್ಟರೆ ನೀಟಾಗಿ ಹಣ್ಣಾಗುತ್ತಂತೆ. ಹಂಗಾಗಿ ನಾನು ಹೋದ ಸರಿ ಗೊತ್ತಿಲ್ಲ ಹಂಗೆ ತೊಗೊಂಡೋಗಿ ಇಟ್ಬಿಟ್ಟು ಅದು ಹಾಲೆಲ್ಲ ಇರುತ್ತಲ್ಲ ಆ ಪ್ಲೇಸಲ್ಲೆಲ್ಲ ಫುಲ್ಲು ಕೊಳ್ತೋಗ್ಬಿಟ್ಟಿತ್ತು ಮಾವಿನ ಹಣ್ಣು, ತುಂಬಾ ವೇಸ್ಟ್ ಆಗೋಯ್ತು. ಹಂಗಾಗಿ ಈ ಸತಿ ನೀಟಾಗಿ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಿದ್ದಾರೆ. ಹೋದ ಸತಿ ಒಂದು ಐವತ್ತು ಕಾಯಿನೋ ತೊಗೊಂಬಂದಿದ್ವಿ, ಈ ಸತಿ ಒಂದು ನೂರು ಕಾಯಿ ತೊಗೊಂಬಂದಿದ್ದೀವಿ. ಇಷ್ಟೇ ಬಿಟ್ಟಿದ್ದಿದ್ದು, ಚಿಕ್ಕ ಚಿಕ್ಕ ಮರ ನಮ್ಮದು. ಹಂಗಾಗಿ ಇವಾಗ ಇದನ್ನು ಅಡೆ ಇಟ್ಟೋಣ ಅಂತ ಹೇಳ್ಬಿಟ್ಟು ಪೌಡ್ರು ಎಲ್ಲ ತೊಗೊಂಬಂದು ಇಟ್ಟಿದ್ದೀವಿ.
ಅವು ಕೊಳ್ತೋಗವು ಹೆಂಗಿದ್ರು ಕೊಳ್ತೋಯ್ತವೆ, ಹಣ್ಣಾಗವು ಹೆಂಗಿದ್ರು ಹಣ್ಣಾಯ್ತವೆ ಅಂತವನ್ನ ಸೈಡಿಗೆ ಮಡಗು, ಆಮೇಲೆ ನಾವು ಹಾಕೊಳ್ಳೋಣ.
ಇನ್ನು ಅಮ್ಮ ಕ್ಯಾಮ್ರಾಗೆ ನಾಚ್ಕೋತಾರೆ, ಹಂಗಾಗಿ ಅಮ್ಮಂಗೆ ಗೊತ್ತಿಲ್ದಂಗೆ ನಾನು ಜಾಸ್ತಿ ವೀಡಿಯೋ ಮಾಡ್ಕೋತೀನಿ. ಆಮೇಲೆ ವಾಯ್ಸ್ ಓವರು ಸಹಿತ ಕೊಡ್ತಾಯಿದ್ದೀನಿ. ಟಿ ವಿ ಸೌಂಡ್ ಬೇರೆ ಗಗನ್ ಹಾಕ್ಕೊಂಡಿದ್ದ ಹಂಗಾಗಿ. ಇನ್ನು ದೊಡ್ಡ ತಪ್ಪು ಕಾಯಿಗಳು ಒಂದೊಂದು ಚೂರು ಏಟಾಗ್ಬಿಟ್ಟಿದ್ರು ಅದು ಹಣ್ಣಾಗೋದಿಲ್ವಂತೆ. ಹಂಗಾಗಿ ಅಂಥ ಕಾಯಿಗಳೆಲ್ಲ ನಾನು ಸೈಡ್ಗೆ ಎತ್ತಿಡ್ತಾವ್ರೆ, ಅದನ್ನು ಉಪ್ಪಿನಕಾಯಿ ಮಾಡಿದ್ರಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಬಾದಾಮಿ ಹಣ್ಣು ತುಂಬಾ ಚೆನ್ನಾಗಿರುತ್ತೆ ಹಣ್ಣಾದರೆ ಅಂತ ಹೇಳ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಇಡ್ತಾವ್ರೆ. ಇನ್ನು ಯಶುಗೆ ಮಂತ್ಲಿ ಮಂತ್ಲಿ ಫೋಟೋಶೂಟ್ ಮಾಡ್ತೀನಲ್ವ, ಹಂಗಾಗಿ ಯಶುಗೆ ಒಂದು ಮೀಶೋದಲ್ಲಿ ಬಟ್ಟೆ ಕೂಡ ಬುಕ್ ಮಾಡಿದೆ, ಅದು ಕೂಡ ಬಂದಿತ್ತು. ಹಂಗಾಗಿ ಅದನ್ನು ಕೂಡ ಈಸ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ ಇವಾಗ. ಇನ್ನು ಅವರು ಕೂಡ ತೊಗೊಂಡು ಬಂದು ಕೊಟ್ಟರು, ಅವ್ರಿಗೂ ಸ್ವಲ್ಪ ಹಲಸಿನ ಹಣ್ಣು ಕೊಟ್ಬಿಟ್ಟು.
ನಂಗೊಂದ್ ಕೊಡುವ.
ಅಪ್ಪು ಏನ್ ಮಾಡ್ತಾರದ್ ನೀನು? ಯಶು
ಇವಳು ಚೆನ್ನಾಗೈತೆ.
ಕಪ್ಪು.
ಇಲ್ಲ, ಹಣೆಯಲ್ಲೇನಿಲ್ಲ.
ಅವರಪ್ಪ ಸ್ನಾನ ಮಾಡ್ಸಿರೋದು ಇವತ್ತು.
ಈ ಸೋಪ್ ಏನು ಹಾಕಿಲ್ಲ ಕಣೆ, ಹಂಗೆ ಮೈ ತೊಳ್ಕ ಏತ್ಕೊಂಡಿದ್ಲ, ಮೈ ತೊಳೆದ್ಬಿಟ್ಟು ಕಳಿಸ್ದೆ.
ನಾನು ಸ್ನಾನ ಮಾಡಿ ಮುರಿತಾಗೈತೆ, ನಾಲ್ಕು ದಿವಸ ಬಂತು.
ಉಯ್ಯಾಲೆ ಆಡ್ತಾ ಇದ್ದೀರಿ ನೀವು. ಕರ್ರು ಕಾಣ್ತಾವಳೆ ಯಾಕೋ, ನೀಟಾಗಿ ಸ್ನಾನ ಮಾಡ್ಸಿಲ್ಲ ನೀನು.
ಈ ಸೋಪ್ ಗಿಪ್ ನಾನು ಏನು ಹಾಕಿಲ್ಲ ಕಣೆ, ಬರೀ ಕೈಲಿ ಹಿಂಗೆ ಒರ್ಸ್ಬಿಟ್ಟು ಮೈ ಹಂಗೆ ಇದು ಮಾಡ್ಬಿಟ್ಟು ಕಳಿಸ್ದೆ.
ಬಿಸಿಲಲ್ಲಿ ಸುತ್ತಿ ಸುತ್ತಿ ಕರ್ಗೆ ಆಗ್ಬಿಟ್ಲು.
ನಾವಂತೂ ಈ ಒಂದು ತಿಂಗಳಿಂದ ಮನೇಲೇ ಇರ್ತಾ ಇಲ್ಲ. ಡೈಲಿ ಏನಾದರೂ ಒಂದೊಂದು ಹೇಳ್ಕೊಂಡು ಹೊರಗಡೆ ಹೋಯ್ತಾನೆ ಇದ್ದೀವಿ. ದಿನ ಒಂದೊಂದು ಇದ್ದೇ ಇರುತ್ತೆ. ಹಂಗಾಗಿ ಯಶು ಕೂಡ ತುಂಬಾ ಬ್ಲ್ಯಾಕ್ ಕೂಡ ಆಗ್ಬಿಟ್ಟಿದ್ದಾಳೆ ಈ ನಡುವೆ. ಹಂಗಾಗಿ
ದುಡ್ಡೆಲ್ಲ ಐತೆ,
ಫ್ಯಾನ್ ಹಾಕೆ.
ದುಡ್ಡಿನ ಗಿಡ ಹಾಕಿದ್ದಾಳ ಅಲ್ಲಿಲ್ಲವ.
ದುಡ್ಡು ಎಲ್ಲೈತಮ್ಮ? ರೊಕ್ಕ ಇಲ್ವಲ್ಲಮ್ಮ, ಕಾಶ್ ಇಲ್ವಲ್ಲಮ್ಮ, ಪೈಸೆ ಇಲ್ವಲ್ಲಮ್ಮ.
ಬ್ಯಾಂಕ್ ಕೊಟ್ಟಿರೋದು ಅದೇನ್ ಬತ್ತೆ ನೋಡೆ ಅಂದೆ, ಅದು ಕೇಳಲಿಲ್ಲ. ಬೈತು ಪತಿ.
ಯಾವ ಬ್ಯಾಂಕ್ ಕೊಟ್ಟಿರೋದು?
ಅಯ್ಯೋ, ಯಾರೋ ತುಕಾರಿ ಬ್ಯಾಂಕ್ ಕೊಟ್ಟವಳು.
ಏಯ್, ಅಕ್ಲಾಮೆಂಟ್ ಬಂದು ಎಷ್ಟು ದಿವಸ ಆಯ್ತು? ನಲವತ್ತೈದು ದಿವಸ ಆಯ್ತಾ?
ನಾನು ಸ್ವಾಮಿ ಶಿವಮೊಗ್ಗ.
ಎಂಟನೇ ತಾರೀಕು, ಹದಿನಾರನೇ ತಾರೀಕು, ಹದಿನಾರನೇ ತಾರೀಕು ಒಂದು ತಿಂಗಳಾಯ್ತು.
ಹ್ಞೂ, ಒಂದೂವರೆ ತಿಂಗಳು ಆಯ್ತು ಅಂದ್ರಿ.
ಒಂದ್ ತಿಂಗ್ಳಾಯ್ತು ಚೆಕ್ ಮಾಡ್ಸಿ ಅಂದ್ರು, ಒಂದೂವರೆ ತಿಂಗ್ಳಿಗೆ ಹೋಯ್ತದು.
ಒಂದ್ ನಲವತ್ತೈದು ದಿವಸ ಅಂದ್ರೆ ಇನ್ನೆಷ್ಟು?
ಒಂದೂವರೆ ತಿಂಗಳು.
ಅವರು ಅಲ್ಲೊಂದು ಡೇಟ್ ಕೊಟ್ಟವ್ರೆ, ಆ ಡೇಟ್ ಒಳಗಡೆ ದುಡ್ಡು ಬರ್ಲಿಲ್ಲ ಅಂದ್ರೆ ಅವತ್ತಿನ ಬೆಳಗಿಗೆ ನೀವು ಬಂದು ಚೆಕ್ ಮಾಡಿಸಿ ಅಂತ.
ನಾನು ಎ ಟಿ ಎಂ ಅಲ್ಲಿ ಚೆಕ್ ಮಾಡಕ್ಕೇನು?
ಎ ಟಿ ಎಂ ಕೂಡ ಈಗ ಹೋಯ್ತಿಲ್ಲ ಕಸಿ.
ಇನ್ನು ನಮ್ಮಪ್ಪ ತೀರೋದ್ರಲ್ವ, ಹಂಗಾಗಿ ಅಮ್ಮಂಗೆ ದುಡ್ಡು ಬರೋದು ಮಾಡಿಸಿದ್ವಿ. ಅದು ನಲವತ್ತೈದು ದಿವಸದಲ್ಲಿ ಬರ್ತದೆ ಅಂತೇಳಿ ಅಕ್ಲಾಮೆಂಟ್ ಕೊಟ್ಟಿದ್ರು. ನಮ್ಮಮ್ಮಂಗೆ ಹೇಳಿದ್ರೆ ಅದು ಅರ್ಥನೇ ಆಗೋದಿಲ್ಲ, ಯಾವಾಗಲೂ ಹಂಗೇನೆ ವಾದ ಮಾಡ್ತಾರೆ. ನನಗಂತೂ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಡುತ್ತೆ ಈ ನಡುವೆ ಅಂತೂ. ಅವ್ರು ಏನು ಹೇಳಿದ್ರು ಒಪ್ಕೊಳ್ಳೋದೇ ಇಲ್ಲ. ಏಜ್ ಆಯ್ತಾ ಆಯ್ತಾ ಚಿಕ್ಕ ಮಕ್ಳು ಥರ ಆಟ ಮಾಡ್ತಾರೆ ಎಲ್ಲದಕ್ಕೂ. ನಮ್ಮ ಮನೇಲಿ ಗಗನ್ ಹೆಂಗೋ ನಮ್ಮ ಅಮ್ಮನೂ ಹಂಗೇನೆ. ಇನ್ನು ನಾವು ಕೂಡ ಈ ಕೆಲಸ ಎಲ್ಲ ಮುಗ್ಸೋದೇ ಸಂಜೆನೇ ಆಗೋಯ್ತು. ಇನ್ನು ನಾವು ಕೂಡ ಕಾಫಿ ಮಾಡಿಕೊಂಡು ಕುಡಿದು, ಇನ್ನು ನೈಟು ಊಟಕ್ಕೆ ಬೆಳಗ್ಗೆ ಮಾಡಿದ ಸಾಂಬಾರೇ ಇತ್ತು, ಹಂಗಾಗಿ ಅದಕ್ಕೆ ರೈಸ್ ಮಾಡ್ಕೊಂಬಿಟ್ಟು ಇನ್ನು ಊರಿಂದ ಸ್ವಲ್ಪ ಫಿಶ್ ತೊಗೊಂಬಂದು ಕ್ಲೀನ್ ಮಾಡಿ ಫ್ರಿಜ್ಜಲ್ಲೇ ಇಟ್ಟಿದ್ವಿ. ಇವತ್ತು ಸೋಮವಾರ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಇನ್ನು ಇವಾಗ ನೈಟ್ ಆಯ್ತಲ್ವ, ಹಂಗಾಗಿ ಅದನ್ನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಿಶ್ದು ಫ್ರೈ ಏನಾದರೂ ಮಾಡು ಅಂತ ಹೇಳಿದ್ರು. ನಾನು ಕಬಾಬ್ ಪೌಡ್ರ್ ಕಲಿಸ್ಬಿಟ್ಟು ತವೆ ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಇತ್ತಲ್ವ, ಹಂಗಾಗಿ ಚಿಕ್ಕ ಚಿಕ್ಕದು ಮೀನಲ್ವ ಅಂತೇಳಿ ಮಾಡಲಿಕ್ಕೆ ಅಂತ ತೊಗೊಂಡಿದ್ದೀನಿ. ಹೆಂಗೆ ಬರುತ್ತೆ ಅಂತ ನೋಡಬೇಕು ಇವಾಗ. ಇನ್ನು ಫಿಶ್ಶು ಅಂತ ಅಂದರೆ ಅಮ್ಮಂಗೆ ನನಗೆ ತುಂಬಾ ಇಷ್ಟ. ಇನ್ನು ಶಿವು ಗಗನು ಅಷ್ಟಾಗಿ ಫಿಶ್ಶು ತಿನ್ನೋದಿಲ್ಲ, ಅವರು ಸಾಂಬಾರಲ್ಲಿ ತಿನ್ನೋದಿಲ್ಲ. ಕಬಾಬು ಮತ್ತು ಫ್ರೈ ಈ ಥರ ಏನಾದರೂ ಮಾಡಿಕೊಟ್ರೆ ತಿಂತಾರೆ. ಹಂಗಾಗಿ ತವಾದಲ್ಲಿ ಫ್ರೈ ಮಾಡ್ಕೊಂಬಿಡೋಣ, ಚಿಕ್ಕ ಚಿಕ್ಕ ಮೀನಲ್ವ ಅಂತೇಳಿ ಮಾಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೂ. ತುಂಬಾ ಚೆನ್ನಾಗಿತ್ತು ಫಿಶ್ಶು. ಇದು ನಮ್ಮೂರ ಕಡೆದು, ನಮ್ಮೂರ ಕೆರೆ ಮೀನು ಅಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಒಂಥರ ಸೆಂಟಿಮೆಂಟ್ ಬೇರೆ ನನಗೆ ನಮ್ಮೂರ ಕಡೆದು ಅಂತ ಹೇಳಿದ್ರೆ. ಈ ಊರ ಕಡೆಯಲ್ಲಿ ತುಂಬಾ ಫ್ರೆಶ್ಶಾಗಿ ಹಿಡಿತಾರಲ್ವ, ಹಂಗಾಗಿ ತುಂಬ ಇಷ್ಟಪಡ್ತೀನಿ. ಇಲ್ಲಿಗೆ ಬರೋ ಮೀನೆಲ್ಲ ಒಂದು ಎರಡು ಮೂರು ದಿನ ಆಗಿ ಬರುತ್ತಲ್ವ, ಹಂಗಾಗಿ ನನಗೆ ಊರ ಕಡೆ ಮೀನು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಾನು ಇದನ್ನು ಫಿಶ್ನ ಈ ಥರ ಮುಚ್ಚಿಟ್ಬಿಟ್ಟು ಮಾಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕಾವಲ್ಲಿ ಬೇಯ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಫಿಶು ಕೂಡ ಚೆನ್ನಾಗಿ ಕಾವಲ್ಲಿ ಬೆಂದಿದೆ. ನೋಡ್ತಾ ಇರ್ಬೋದು ಯಾವ ಥರ ಆಗ್ಬಿಟ್ಟಿದೆ ಇದ್ರ ಗತಿ ಅಂತ ಹೇಳ್ಬಿಟ್ಟು. ನಾನೇನೋ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಮಾಡಿದ್ದೀನಿ, ಇದು ನೋಡಿದ್ರೆ ಪೂರ್ತಿ ಎಲ್ಲ ಕರ್ಗೆ ಹೋಗ್ಬಿಟ್ಟಿದೆ. ಇದು ಚಿಕ್ಕ ಚಿಕ್ಕ ಮೀನು, ಈ ಥರ ತವಾದಲ್ಲಿ ಮಾಡಿದ್ರೆ ಬರೋದಿಲ್ವಂತೆ, ಕಬ್ಬಣ ತವಾದಲ್ಲಿ ಮಾಡಬೇಕು ಅಂತ ಹೇಳಿದ್ರು ಶಿವು. ಅದು ಹಂಗಂಗೆ ತವಾಗೇನೆ ಅಂಟ್ಕೊಂಡ್ಬಿಡ್ತು. ನನಗಂತೂ ತುಂಬಾ ಬೇಜಾರಾಗೋಯ್ತು ನೋಡಿ. ಇನ್ನೇನು ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡೋಣ ಅಂತೇಳಿ ನಮ್ಮ ಅಮ್ಮಂಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ. ಇವಾಗ ರಿಯಾಕ್ಷನ್ ನೋಡಬೇಕು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಶಿವು ಬಂದು ಬೈದರು, ನಾನೇ ಮಾಡ್ತೀನಿ ನೀನು ಮಾಡಬೇಡ ಬಾ ಅಂತ ಹೇಳ್ಬಿಟ್ಟು. ಇದನ್ನು ಕಬಾಬ್ ಮಾಡೋದು ಈ ಥರ ಅಲ್ಲ, ನಾನು ಬಾಣಲಿಲಿ ಹಾಕಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಿವು ಮಾಡ್ತಿದ್ದಾರೆ ಇನ್ನು ಒಳಗಡೆ.
ಮೊದ್ಲು ಹಾಕ್ತೀನಿ ವಾಪಸ್
ನಿನ್ನ ಲೈಫಲ್ಲೇ ತಿಂದಿಲ್ಲ.
ಹಂಗೆ ಹಾಕಿ.
ಅಲ್ಲ, ಹಾಕಿದ್ರೆ ಸಾಕಂಗೆ ಆಗೋಯ್ತದೆ ಅದು. ಎಳೆ ಮೀನಲ್ವೇ?
ಪಾಪ ನೀನು ಕೊಟ್ಟ
ಅದೇನೇ ಅದು ಅನ್ಕೊಂಡು ಮತ್ತೆ ಲೇ, ಆ ಮಟ್ಟಕ್ಕೆ ಮಾಡಿದ್ರೆ ಕ- ಎಣ್ಣೆ ಆಯ್ತಲ್ಲ, ಕಬಾಬ್ ಮಾಡು.
ಎಗ್ ರೈಸ್ ತಿಂದಿಲ್ಲ ಯಾರುವೆ, ಇನ್ನು ಈಗ ಸರಿ ಕೊಟ್ಟ.
ಬರಲ್ಲ.
ಕಬಾಬ.
ಇದೇ ನೋಡು, ತವೆ ಫ್ರೈ ಚೆನ್ನಾಗದೆ ಕಣ.
ಆ ಮ- ಆ ಮಟ್ಟಕ್ಕೆ.
ಹ್ಞೂ.
ಐ ಆ ಎಣ್ಣೆ ಐತೆ ತಾನೆ, ಊದ್ಬಿಟ್ಟು ಕಬಾಬ್ ಮಾಡಿದ್ರೆ ಹಾಕಲ್ವಾ? ಅದೇ ತಿನ್ನಕಾರ ಆಯ್ತದೇನೆ.
ಇನ್ನು ಶಿವನೇ ಕಬಾಬ್ ಮಾಡಿಕೊಟ್ರು. ಇನ್ನು ನಾವು ಕೂಡ ತಿಂದ್ಬಿಟ್ಟು, ಇನ್ನು ಯಶು ಕೂಡ ಆಟ ಆಡ್ತೀನಿ ಅಂತ ಹೇಳಿದ್ಲು. ಅವಳಿಗೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಬಿಟ್ಟಿದ್ದೀನಿ. ಅವಳು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಮಲ್ಕೊಳ್ಳೋದು ಯಾವಾಗ್ಲೂ. ಅವಳು ಸ್ವಲ್ಪ ಇವಾಗ ನಿಂತ್ಕೊಳ್ಳೋದು ಕಲ್ತ್ಕೊಬಿಟ್ಟಿದ್ದಾಳಲ್ವ, ಹಂಗಾಗಿ ಏನು ಸಿಕ್ಕಿದ್ರು ಇಟ್ಕೊಂಡು ನಿಂತ್ಕೊಬಿಡ್ತಾಳೆ. ಜೋರಾಗಿ ಕೂಗಿದ್ರೆ ಎದ್ರುಕೊಳ್ಳೋದು ಅಳೋದು ಮಾಡ್ತಾಳೆ ಈ ನಡುವೆ.
ಅಲ್ಲೆಲ್ಲ ಹಿಡ್ದಿದೆ, ಅಲ್ಲೆಲ್ಲ ನೀರ್ ಹಾಕ್ಬಿಟ್ಟು ಹಾಕ್ಬಿಟ್ನಲ್ಲ, ಅದ್ರೊಳಗೆ ಹಾಕ್ಬಿಟ್ಟು ನಾನು ಡ್ರೈಯರ್ ಒಳಗೆ ಕುಳ ಬಿದೈತೀನಿ ಅಂತ ಆ ಪ್ಯಾಂಟ್ ಸಿಹಾಕೊಂಬಿಟ್ಟದೆ, ಬಿದೈತೀನಿ ಅಂತ. ಓ ಅಪ್ಪ ಅಪ್ಪ ಅಪ್ಪ.
ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ದಯವಿಟ್ಟು ನನ್ನ ವೀಡಿಯೋನ ಹಂಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Bye friends.